ನೆಮ್ಮದಿಯಾಗಿರೋಣ ಅನ್ನುವಂತಹ ಒಂದು ಮನಸ್ಥಿತಿ ಮಕರ ರಾಶಿಯವರಿಗೆ ಆದ್ರೆ ನೆಮ್ಮದಿನೇ ಸಿಗ್ತಾ ಇಲ್ವಲ್ಲ ಅನ್ನುವಂತ ಬೇಸರನು ಕೂಡ ಕೆಲವೊಂದು ಜನರಿಗೆ ಆದ್ರೆ ತಾಳ್ಮೆ ಮತ್ತು ಸಹನೆ ಅನ್ನುವಂಥದ್ದು ಬುದ್ಧಿವಂತಿಕೆ ಅನ್ನುವಂಥದ್ದು ನಿಮ್ಮ ಟೆಕ್ನಿಕಲ್ ಸ್ಕಿಲ್ ಅನ್ನ ನೀವು ಅಹ್ ಇಲ್ಲಿ ಅಪ್ಲೈ ಮಾಡಿದ್ದೆ ಆದ್ರೆ ಈ ತಿಂಗಳಲ್ಲಿ ಅದ್ಭುತವಾಗಿರುವಂತಹ ಫಲ ಇದೆ ನೀವೇನು ಪ್ರಯತ್ನ ಮಾಡಿರಿದ್ರೆ ಆ ಪ್ರಯತ್ನಕ್ಕೆ ತಕ್ಕಂತೆ ಫಲ ಸಿಗತ್ತೆ ಅವಕಾಶಗಳಿದೆ ನಿಂತು ಹೋಗಿರುವಂತಹ ಕೆಲಸಗಳು ಪೂರ್ಣ ವೀಕ್ಷಕರೇ ಮಕರ ರಾಶಿಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವೆಲ್ಲ ಫಲ ಸಿಗ್ತಾ ಇದೆ ಏನೆಲ್ಲ ಪ್ರಯೋಜನಗಳಿದೆ ಏನೆಲ್ಲ ಲಾಭಗಳಿದೆ ಏನೆಲ್ಲ ನಷ್ಟಗಳಿದೆ ಯಾವೆಲ್ಲ ಎಚ್ಚರಿಕೆಗಳನ್ನ ನೀವು ಪಾಲಿಸಿದರೆ ನಿಮಗೆ ಅನುಕೂಲಕರವಾದಂತಹ ಫಲ ಸಿಗ್ತಾ ಇದೆ ಅನ್ನುವಂತಹ ಪರಿಪೂರ್ಣವಾದ ಮಾಹಿತಿ ತುಂಬಾ ಸರಳವಾಗಿ ಸುಲಭವಾಗಿ ನಾವಿಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು ವಿಡಿಯೋದ ಕೊನೆಯಲ್ಲಿ ನಿಮಗೆ ತುಂಬಾ ಉಪಯೋಗವಾಗಿರುವಂತಹ ಪರಿಹಾರಗಳನ್ನ ತಿಳಿಸುವಂತದ್ದಿದೆ ವಿಡಿಯೋ ತುಂಬಾ ಉಪಯೋಗ ಆಗುತ್ತೆ ತಡ ಬೇಡ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ ವೀಕ್ಷಕರೇ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ನಿಮ್ಮ ಬಳಿಯು ಒಂದು ಜ್ಯೋತಿಷಕ್ಕೆ ಸಂಬಂಧಿಸಿರುವಂತಹ ಚಾನಲ್ ಇರುತ್ತೆ ವೀಕ್ಷಕರೇ ಮಕರ ರಾಶಿಯ ಜನ್ಮ ನಕ್ಷತ್ರಗಳು ಉತ್ತರ ಆಷಾಢ ನಕ್ಷತ್ರದ ಎರಡು ಮೂರು ಮತ್ತು ನಾಲ್ಕನೇ ಚರಣ ಶ್ರವಣ ನಕ್ಷತ್ರದ ನಾಲ್ಕು ಚರಣಗಳು ಧನಿಷ್ಠ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರತಕ್ಕಂತಹ ಮಕರ ರಾಶಿ ಇಂತಹ ಮಕರ ರಾಶಿಯವರ ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು ಆಗಿರುತ್ತೆ ಅದೃಷ್ಟ ದೇವತೆ ಶ್ರೀ ಶನೇಶ್ವರ ಸ್ವಾಮಿ ಆಗಿರುವಂಥದ್ದು ಮಿತ್ರ ರಾಶಿ ಕುಂಭ ಆದ್ರೆ ಶತ್ರು ರಾಶಿ ಸಿಂಹ ರಾಶಿ ಇನ್ನು ಈ ಕುಂಭ ಮಕರ ರಾಶಿಯವರ ತಕ್ಷಣ ಒಳ್ಳೆಯ ಒಂದು ವ್ಯವಸ್ಥಿತವಾಗಿರ್ತಕ್ಕಂತಹ ಆಡಳಿತಗಾರರು ಅಂತ ಹೇಳ್ಬೋದು ಯಾಕಂತಂದ್ರೆ ಮಕರ ರಾಶಿಯವರಂತಂದ್ರನೆ ಹಾಗೆ ಯಾಕಂತಂದ್ರೆ ಯಾವುದೇ ಒಂದು ಹದಗೆಟ್ಟಿರುವಂತಹ ವ್ಯವಸ್ಥೆ ಇರ್ಬೋದು ಯಾವುದೇ ಒಂದು ಸವಾಲಿನ ಕೆಲಸ ಆಗಿರ್ಬೋದು ಎಂತಹ ಸಂದಿಗ್ಧ ವಾತಾವರಣದ ಗಳಾಗಿದ್ರು ಕೂಡ ಅದನ್ನ ಛಲದಿಂದ ಹಠದಿಂದ ಛೇದಿಸುವಂತದ್ದು ಅದನ್ನ ಒಂದು ಕಾರ್ಯರೂಪಕ್ಕೆ ತರತಕ್ಕಂತಹ ಎದೆಗಾರಿಕೆ ಯಾರಲ್ಲಿದೆ ಅಂತಂದ್ರೆ ಅದು ಮಕರ ರಾಶಿಯವರಲ್ಲಿ ಅಂತ ಹೇಳ್ಬೋದು ಇಂತಹ ಮಕರ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನ ಶುಭಕಾರಕವಾಗಿದೆ ಅಂತ ನೋಡಿದ್ರೆ ಒಂದನೇ ತಾರೀಕು ಮೂರು ಹತ್ತು ಹದಿನೇಳು ಇಪ್ಪತ್ತೆಂಟು ಮೂವತ್ತು ಮೂವತ್ತು ಒಂದನೇ ತಾರೀಕು ಲಾಭಕಾರಕವಾದ ಶುಭಕಾರಕವಾದ ಫಲಗಳನ್ನ ನೀಡುವಂತಹ ದಿನಗಳು ಅಂತ ಹೇಳ್ಬೋದು ನೋಡಿ ಈ ತಿಂಗಳಲ್ಲಿ ಸಮಸ್ಯೆಗಳು ಏನೇ ಇರ್ಲಿ ಪ್ರಾಬ್ಲಮ್ ಏನೇ ಇರ್ಲಿ ಸವಾಲುಗಳು ಏನೇ ಇರ್ಲಿ ಎಂತಹ ಒಂದು ಸನ್ನಿವೇಶಗಳಿದ್ರು ಕೂಡ ಎದುರಿಸಿ ಮೆಟ್ಟಿ ನಿಲ್ಲುವಂತ ಶಕ್ತಿ ನಿಮ್ಮಲ್ಲಿ ಇದೆ ಅನ್ನುವಂತದ್ದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು ನೀವು ಯಾರ ಮೇಲೂ ಡಿಪೆಂಡ್ ಆಗ್ಲಿಕ್ಕೆ ಹೋಗ್ಬಾರ್ದು ಅದ್ ಏನೇ ಇರ್ಲಿ ಪ್ರಾಬ್ಲಮ್ ಸಮಸ್ಯೆ ಏನೇ ಇರ್ಲಿ ಧೈರ್ಯಂ ಸರ್ವತ್ರ ಸಾಧನ ಧೈರ್ಯವಾಗಿ ನೀವು ಮುನ್ನುಗ್ಗಿದ್ದೆ ಆದ್ರೆ ಖಂಡಿತವಾಗಿ ನೀವು ಯಶಸ್ಸನ್ನ ಪಡೆಯುವಂತಹ ಸಾಧ್ಯತೆಗಳಿದೆ ಯಾಕಂತಂದ್ರೆ ನೀವು ಯಾವತ್ತಿಗೂ ಕೂಡ ಆ ಏನಂತಂದ್ರೆ ಮುಗ್ಧವಾಗಿರುವಂತಹ ವ್ಯಕ್ತಿತ್ವ ಬಹಳ ಸರಳವಾಗಿರ್ತಕ್ಕಂತಹ ವ್ಯಕ್ತಿತ್ವ ಬಹಳಷ್ಟು ಈ ಜಂಜಾಟ ಆತಂಕ ಗೊಂದಲ ತೊಂದರೆ ತಾಪತ್ರಗಳನ್ನ ಸ್ವಲ್ಪ ನೀವು ಮಾಡಿಕೊಂಡು ಸಮಾಧಾನ ನೆಮ್ಮದಿಯಾಗಿರೋಣ ಅನ್ನುವಂತಹ ಒಂದು ಮನಸ್ಥಿತಿ ಮಕರ ರಾಶಿ ಅವರಿಗೆ ಆದ್ರೆ ನೆಮ್ಮದಿನೇ ಸಿಗ್ತಾ ಇಲ್ವಲ್ಲ ಅನ್ನುವಂತ ಬೇಸರನು ಕೂಡ ಕೆಲವೊಂದು ಜನರಿಗೆ ಇದೆ ಆದ್ರೆ ತಾಳ್ಮೆ ಮತ್ತು ಸಹನೆ ಅನ್ನುವಂಥದ್ದು ಬುದ್ಧಿವಂತಿಕೆ ಅನ್ನುವಂಥದ್ದು ನಿಮ್ಮ ಟೆಕ್ನಿಕಲ್ ಸ್ಕಿಲ್ ಅನ್ನ ನೀವು ಇಲ್ಲಿ ಅಪ್ಲೈ ಮಾಡಿದ್ದೆ ಆದ್ರೆ ಈ ತಿಂಗಳಲ್ಲಿ ಅದ್ಭುತವಾಗಿರುವಂತಹ ಫಲ ಇದೆ ನೀವೇನು ಪ್ರಯತ್ನ ಮಾಡಿರಿದ್ರೆ ಆ ಪ್ರಯತ್ನಕ್ಕೆ ತಕ್ಕಂತೆ ಫಲ ಸಿಗುತ್ತೆ ಅವಕಾಶಗಳಿದೆ ನಿಂತು ಹೋಗಿರುವಂತಹ ಕೆಲಸಗಳು ಪೂರ್ಣ ಆಗ್ತವೆ ಪ್ರಯತ್ನ ಮಾಡಿದ್ರೆ ಎಲ್ಲಾ ಕೆಲಸಗಳಲ್ಲಿ ಯಶಸ್ಸು ಸಿಗುವಂತ ಸಾಧ್ಯ Take it ಹಾಗಾಗಿ ನೀವು ಈ ಒಂದು ಹಂತದಲ್ಲಿ ಈ ಒಂದು ಸಂದರ್ಭವನ್ನ ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ನೀವು ಇಲ್ಲಿ ಮಾಡ್ಕೋಬೇಕಾಗತ್ತೆ ಆದಾಯಕ್ಕೆ ಯಾವುದೇ ಸಮಸ್ಯೆಗಳಿರಲ್ಲ ಕಷ್ಟದ ದಿನಗಳು ಏನಿದಾವಲ್ಲ ಆ ಕಷ್ಟದ ದಿನಗಳು ಹಂತ ಹಂತವಾಗಿ ಕಡಿಮೆ ಆಗ್ತಾ ಹೋಗ್ತದೆ ನಿಮ್ಮ ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು ಗುರುಗಳಾಗಿರ್ಬೋದು ನಿಮ್ಮ ಹಿತೈಷಿಗಳಾಗಿರ್ಬೋದು ನಿಮಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಕಷ್ಟದ ಸಂದರ್ಭಗಳಲ್ಲಿ ನಿಮಗೆ ಸಹಾಯ ಮಾಡುವಂತದ್ರಿಂದ ಆ ಸಮಸ್ಯೆಗಳು ಕೆಲವೊಂದು ಎಮರ್ಜೆನ್ಸಿ ಇರತಕ್ಕಂತಹ ಪ್ರಾಬ್ಲಮ್ಗಳು ಕೂಡ ಸಾಲ್ವ್ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇನ್ನು ಈ ಭೂಮಿಗೆ ಸಂಬಂಧಿಸಿರ್ತಕ್ಕಂತ ಕೆಲಸ ಕಾರ್ಯಗಳಲ್ಲಿ ಅಥವಾ ಮಾರುವುದಾಗ್ಲಿ ಅಥವಾ ತೆಗೆದುಕೊಳ್ಳುವಂತದ್ದಾಗ್ಲಿ ಈ ರೀತಿಯಾದಂತಹ ಒಂದು ಪ್ರೊಸೆಸ್ ನಡೀತವೆ ಅದರಿಂದ ಒಂದಿಷ್ಟು ಲಾಭಗಳನ್ನ ಗಳಿಸುವಂತಹ ಸಾಧ್ಯತೆಗಳು ಜಯವನ್ನ ಗಳಿಸುವಂತಹ ಸಾಧ್ಯತೆಗಳಿದೆ ಕೆಲವೊಂದು ಜನರಿಗೆ ಕಾನೂನಿನ ವಿಚಾರಕ್ಕೆ ಕಾನೂನಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಲ್ಲಿ ಯಾರಾದರೂ ಸಿಕ್ಕಾಕೊಂಡಿದ್ರೆ ಅದರಲ್ಲೂ ಕೂಡ ಜಯವನ್ನ ಸಿಗುವಂತಹ ಸಾಧ್ಯತೆಗಳು ಬಹಳಷ್ಟು ಜನರಿಗೆ ಕಂಡು ಬರ್ತಾ ಇನ್ನು ಈ ಕೆಲವೊಂದು ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂತಹ ಬಹಳ ಗುಪ್ತವಾಗಿರ್ಬೇಕಾಗುತ್ತೆ ನೀ ಯಾರೋ ನನಗೆ ಆತ್ಮೀಯರಿದ್ದಾರೆ ಅಂತ ಮಾತ್ರಕ್ಕೆ ನಿಮ್ಮ ಒಳಗಿರುವಂತಹ ಗುಟ್ಟುಗಳನ್ನ ಕೆಲವೊಂದು ಒಳಗಿರುವಂತಹ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳಿಕ್ ಹೋಗ್ಬಾರ್ದು ಆ ರೀತಿಯಾಗಿ ನೀವು ಜಾಸ್ತಿಯಾಗಿ ನಂಬಿಕೊಂಡು ಶೇರ್ ಮಾಡಿಕೊಂಡ್ರೆ ನಿಮ್ಮ ಒಂದು ಪ್ಲಾನ್ ನಿಮಗೆ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳಿದೆ ಮತ್ತೆ ಇಲ್ಲಿ ನಿಮಗೆ ಕೆಲವೊಂದು ಜನಗಳ ಸಮಸ್ಯೆಗಳು ಕೂಡ ಇದಾವೆ ಓವರ್ಟೇಕ್ ಮಾಡತಕ್ಕಂತ ಜನಗಳು ಬಹಳಷ್ಟು ವಿಭಾಗಗಳಲ್ಲೂ ಇದ್ದಾರೆ ಅದೇ ನಿಮ್ಗೆ ಹೊಸದೇನಲ್ಲ ಮೊದಲಿಂದಲೂ ಅದನ್ನ ಫೇಸ್ ಮಾಡ್ತಾನೆ ಬಂದಿದ್ದೀರಿ ಆದ್ರೂ ಕೂಡ ಇಲ್ಲಿ ಎಲ್ಲಾ ಸಂದರ್ಭಗಳು ಹಾಗೆ ಇರಲ್ಲ ತಾಳ್ಮೆಯಿಂದ ಇರಬೇಕು ಬುದ್ಧಿವಂತಿಕೆಯಿಂದ ಇರಬೇಕು ಮತ್ತೆ ನಿಮ್ಮ ಕೆಲವೊಂದು ಸೂಕ್ಷ್ಮವಾದ ವಿಚಾರಗಳನ್ನ ಬೇರೆಯವರ ಹತ್ರ ಶೇರ್ ಮಾಡ್ಕೊಳ್ಳಿಕ್ ಹೋಗ್ಬಾರ್ದು ಇದ್ರ ಬಗ್ಗೆ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೆ ಫಲ ಸಿಗುತ್ತೆ ಏನು ನೀವು ಯಾವುದೇ ಒಂದು ವ್ಯಾಪಾರ ಮಾಡಿ ನೀವು ಕೃಷಿಕರೇ ಆಗಿರಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಗಳಾಗಿರಿ ಯಾವುದೇ ಒಂದು ಟೆಕ್ನಿಕಲ್ ವರ್ಕ್ ಮಾಡ್ತಾ ಇರಿ ಯಾವುದೇ ಒಂದು ಕಂಪನಿ ನಡೆಸ್ತಾ ಇರಿ ಯಾವುದೇ ಒಂದು ಅಹ್ ದೊಡ್ಡ ಉದ್ಯಮದಲ್ಲೇ ಇರಿ ಉದ್ಯಮಿದಾರರಾಗಿರಿ ಸರ್ಕಾರಿಯಲ್ಲಿರಿ ಅರೆ ಸರ್ಕಾರಿಯಲ್ಲಿರಿ ಯಾವುದೇ ಎನಿವನ್ ಈ ಮಕರ ರಾಶಿಯವ್ರಿಗೆ ಸಕ್ಸಸ್ ಇದೆ ಆದ್ರೆ ಸವಾಲುಗಳು ಇದೆ ಅನ್ನುವಂಥದ್ದನ್ನ ನೀವು ಮನದಲ್ಲಿ ಇಟ್ಕೋಬೇಕಾಗತ್ತೆ ಅದನ್ನ ನೀವು ಗಮನದಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡಿದ್ದೆ ಆದ್ರೆ ಖಂಡಿತ ನಿಮಗೆ ಅವಕಾಶಗಳು ತುಂಬಾ ಚೆನ್ನಾಗಿ ಓಪನ್ ಆಗುತ್ತೆ ಹಣಕಾಸಿನ ಅಭಿವೃದ್ಧಿ ಕೂಡ ಚೆನ್ನಾಗಿರುತ್ತೆ ಕೂಡ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ ಉದ್ಯೋಗಸ್ಥರಿಗೆ ಯಾವುದೇ ತೊಂದರೆ ಇರಲ್ಲ ಅವಕಾಶಗಳಿದ್ದಾಗಲೇ ಅದನ್ನು ಉಪಯೋಗ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡಿ ಈ ಫಲ ಪುರುಷರಿಗೆ ಸ್ತ್ರೀಯರಿಗೆ ಇರುತ್ತೆ ಆದ್ರೆ ವಿಶೇಷವಾಗಿ ಸ್ತ್ರೀಯರಿಗೆ ವಿಶೇಷವಾದ ಲಾಭಗಳಿದೆ ಅನ್ನುವಂಥದ್ದನ್ನ ಗಮನಿಸ್ಕೋಬೇಕು ಇನ್ನು ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ರಾಜಕಾರಣಿಗಳಿಗೆ ಯಾವುದೋ ಒಂದು ಹುದ್ದೆಯ ಮೇಲೆ ಕಣ್ಣಿಟ್ಟಿರುವಂತದ್ದು ಅಥವಾ ಇರುವಂತಹ ಹುದ್ದೆಯನ್ನ ಉಳಿಸ್ಕೊಳ್ಳೋದಕ್ಕೆ ಹೆಚ್ಚಿನ ಪ್ರಯತ್ನಗಳನ್ನ ಮಾಡ್ತಾ ಇರ್ತಕ್ಕಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಪ್ರಯತ್ನ ಮಾಡಬಹುದು ಆ ತುಂಬಾ ಚೆನ್ನಾಗಿದೆ ವಿಶೇಷವಾಗಿ ಕಲಾವಿದರಿಗೂ ಕೂಡ ಒಂದು ಒಳ್ಳೆ ನಿಮ್ಮ ಕಲೆಯನ್ನ ಪ್ರದರ್ಶನ ಮಾಡ್ಕೊಳ್ಳೋದಕ್ಕೆ ಅದು ಗ್ರಾಮೀಣ ಮಟ್ಟದ ಕಲೆ ಇರಲಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ವಿಡಿಯೋದಲ್ಲಿ ಅದು ಚಿಕ್ಕ ಕಲಾವಿದರ ಇರ್ಬೋದು ದೊಡ್ಡ ದೊಡ್ಡ ಚಿತ್ರೋದ್ಯಮದಲ್ಲಿ ಇರತಕ್ಕಂತಹ ದೊಡ್ಡ ದೊಡ್ಡ ನಟರ್ ಇರ್ಬೋದು ನಟಿಯ ಇರ್ಬೋದು ಕಲಾವಿದರಿಗೆ ಒಂದು ಒಳ್ಳೆ ಅವಕಾಶ ಇರುತ್ತೆ ತುಂಬಾ ಬ್ಯುಸಿ ಆಗಿರ್ತಾರೆ ತುಂಬಾ ಲವಲವಿಕೆಯಿಂದ ಇರ್ತಾರೆ ಖುಷಿ ಖುಷಿಯಾಗಿರ್ತಾರೆ ಆ ಅವಕಾಶಗಳು ಕೂಡ ತುಂಬಾ ಚೆನ್ನಾಗಿ ಕಂಡು ಬರ್ತಾ ಇರತಕ್ಕಂಥದ್ದು ಮತ್ತು ಈ ತಿಂಗಳಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯದಲ್ಲಿ ಒಂದು ಸ್ಥಿರತೆ ಅನ್ನುವಂಥದ್ದು ಇರುತ್ತೆ ಫಿಟ್ನೆಸ್ ತುಂಬಾ ಚೆನ್ನಾಗಿರುತ್ತೆ ಇದು ನಿಮಗೆ ಒಂಥರ ಬೂಸ್ಟ್ ಆಗುತ್ತೆ ಈ ಆರೋಗ್ಯದ ವೃದ್ಧಿ ಇರುವಂತದ್ರಿಂದ ನಿಮಗೆ ಕೆಲಸ ಮಾಡೋದಕ್ಕೆ ಒಂದು ಎನರ್ಜಿ ತರ ಬರುತ್ತೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಲಾಭಗಳಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಇಲ್ಲಿ ಇದೆ ನೋಡಿ ಈ ವಿಡಿಯೋದ ಬಹುಮುಖ್ಯವಾಗಿರತಕ್ಕಂತ ವಿಚಾರ ಏನ್ ಗೊತ್ತಾ ಒಂದನೇ ತಾರೀಕಿನಿಂದ ಹದಿನೈದು ಹದಿನೈದರಿಂದ ಮೂವತ್ತೊಂದರವರೆಗೆ ಮಕರ ರಾಶಿಯವರಿಗೆ ಏನೆಲ್ಲ ಫಲ ಸಿಗ್ತಾ ಇದೆ ಅನ್ನುವಂತ ಅದ್ಭುತ ವಿಚಾರಗಳು ಜೊತೆಗೆ ಅದ್ಭುತವಾದ ಪರಿಹಾರಗಳು ತಿಳಿಸೋದಿದೆ ಬನ್ನಿ ಆಗಿದ್ರೆ ಡಿಸೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಏನು ಫಲ ಇದೆ ಅಂತಂದ್ರೆ ನೋಡಿ ಆತಂಕಗಳಿರುತ್ತೆ ಜಂಜಾಟಗಳಿರುತ್ತೆ ಒತ್ತಡಗಳ ಮಧ್ಯದಲ್ಲಿಯೂ ಕೂಡ ಈ ಕಷ್ಟ ನಷ್ಟದ ಸಂದರ್ಭಗಳಲ್ಲಿ ನಿಮ್ಮ ಬುದ್ಧಿವಂತಿಕೆ ಇದೆಯಲ್ಲ ನಿಮ್ಮ ಬುದ್ಧಿವಂತಿಕೆ ನಿಮ್ಮನ್ನ ರಕ್ಷಣೆ ಮಾಡುತ್ತೆ ಆತ್ಮವಿಶ್ವಾಸ ಅನ್ನುವಂಥದ್ದು ನಿಮ್ಮನ್ನ ಕಾಪಾಡುತ್ತೆ ಆದ್ರೆ ದುಡುಕುತನದ ನಿರ್ಧಾರಗಳು ಬೇಡ ಆತುರದ ನಿರ್ಧಾರಗಳು ಬೇಡ ಬಹುದಿನಗಳಿಂದ ಆಗದಿದ್ದ ಕೆಲಸಗಳು ಸುಲಭವಾಗಿ ಕೈಗೂಡ್ತವೆ ಚಿಂತೆ ಮಾಡತಕ್ಕಂತ ಅವಶ್ಯಕತೆ ಇಲ್ಲ ತಾಳ್ಮೆ ಅನ್ನುವಂಥದ್ದು ಜಾಣ್ಮೆ ಅನ್ನುವಂಥದ್ದು ಇರಬೇಕು ಏನು ಮಕ್ಕಳಿಗೆ ಒಳ್ಳೆಯ ಹುದ್ದೆ ಸಿಗುತ್ತೆ ಇನ್ನು ನಿಮ್ಮ ಮಕ್ಕಳು ಯಾರಾದ್ರೂ ಓದಿದ್ರೆ ಕೆಲಸ ಹುಡುಕ್ತಾ ಇದ್ರೆ ಏನೋ ಒಂದ್ ಕೆಲಸ ಸಿಗ್ಬೋದು ಉದ್ಯಮ ಆರಂಭ ಮಾಡಬಹುದು ಉದ್ಯೋಗಸ್ಥರ ಆಗ್ತಾರೆ ಅನ್ನುವಂಥದ್ದು ಕಂಡು ಬರ್ತಾ ಇರುವಂತದ್ದು ಸಂತೋಷದ ವಿಚಾರ ವಿದ್ಯಾರ್ಥಿಗಳಿಗೆ ಬಹಳ ಆಸಕ್ತಿ ಇರುತ್ತೆ ಓದಿನಲ್ಲಿ ಬಹಳ ಒಳ್ಳೆ ಅಭಿರುಚಿ ಇರುತ್ತೆ ಒಂದು ಚಾಲೆಂಜ್ ಇರುತ್ತೆ ಸವಾಲುಗಳು ಇರುತ್ತವೆ ಆ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಲ್ಲುವಂತಹ ಸಾಧ್ಯತೆಗಳು ವಿದ್ಯಾರ್ಥಿಗಳಲ್ಲಿ ಕಂಡು ಬರುತ್ತೆ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ ಏಕಾಗ್ರತೆಯನ್ನ ಹೆಚ್ಚಿಸಿಕೊಳ್ಳಬೇಕಾಗುತ್ತೆ ಅನಿರೀಕ್ಷಿತವಾಗಿರತಕ್ಕಂತಹ ಧನ ಲಾಭಗಳು ನಿಮಗೆ ಕಂಡು ಬರುತ್ತೆ ಆದ್ರೆ ಸಾಲ ಸುಲ ಏನು ಮಾಡ್ಲಿಕ್ಕೆ ಹೋಗ್ಬೇಡಿ ಇರುವಂತದ್ರಲ್ಲಿ ನೀವು ಮಾಡ್ಕೊಂಡು ಹೋಗ್ಬೇಕು ನಿಮ್ಗೆ ಎಷ್ಟು ಬಂದಿದೆ ಆ ಇರುವಂತದ್ರಲ್ಲಿ ನೀವು ಕೆಲಸ ಮಾಡ್ಕೊಂಡು ಹೋಗಿ ಖುಷಿಯನ್ನ ಪಡಿ ನಿಮಗೆ ಖಂಡಿತ ಒಳ್ಳೆ ಫಲಗಳು ಸಿಗ್ತವೆ ಇನ್ನು ದ್ವಿತೀಯಾರ್ಧದಲ್ಲಿ ಅಂದ್ರೆ ಹದಿನಾರನೇ ತಾರೀಖು ಮೂವತ್ತೊಂದನೇ ತಾರೀಕಿನವರೆಗೆ ನೋಡಿ ರಾಜಕಾರಣಿಗಳಿಗಂತೂ ಅದ್ಭುತವಾದಂತಹ ಫಲ ಇದೆ ಈ ಸಂಘ ಸಂಸ್ಥೆಗಳಲ್ಲಿ ನಡೆಸಿರತಕ್ಕಂಥವ್ರು ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಗುರುತಿಸಿಕೊಂಡಿರತಕ್ಕಂಥವ್ರಿಗೆ ಒಳ್ಳೆ ಅವಕಾಶಗಳಿದೆ ಮಾನ ಸನ್ಮಾನಗಳು ಸಿಗುವಂತಹ ಸಾಧ್ಯತೆಗಳಿದೆ ದಿನಸಿ ವ್ಯಾಪಾರ ಮಾಡತಕ್ಕಂಥವರಿಗೆ ಇನ್ನು ವೈದ್ಯಕೀಯ ವೃತ್ತಿ ಮಾಡತಕ್ಕಂಥವರಿಗೆ ವಿಶೇಷವಾಗಿ ಕೆಲವೊಂದು ಚಿಂತನೆಗಳು ಇರುತ್ತೆ ಸವಾಲುಗಳು ಕಂಡು ಹೊಸ ವ್ಯಾಪಾರಕ್ಕೆ ಬಹಳ ಒಳ್ಳೆ ಒಂದು ಯೋಜನೆಯನ್ನ ರೂಪಿಸಿಕೊಳ್ಳುವಂತ ಸಾಧ್ಯತೆಗಳು ಕಂಡು ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನಗಳು ಗೌರವಗಳು ನಿಮಗೆ ಸಿಗುತ್ತೆ ಅನಿರೀಕ್ಷಿತವಾಗಿರ್ತಕ್ಕಂಥ ಖರ್ಚು ಕೂಡ ಇದೆ ಯಾವ್ದೋ ಒಂದು ದಡರನ್ನ ಯಾವ್ದೋ ಒಂದು ದುಡ್ಡು ಯಾವ್ದೋ ಒಂದ್ ಖರ್ಚು ಬಂದ್ಬಿಡುತ್ತೆ ಆ ಖರ್ಚಿಗೆ ನಿಮ್ಮ ಹತ್ರ ಇರುವಂತಹ ದುಡ್ಡನ್ನ ಖಾಲಿ ಮಾಡ್ಕೊಂಡ್ಬಿಡುತ್ತೀರಿ ಆ ತರ ಮಾಡ್ಕೊಳ್ಳಿಕ್ ಹೋಗ್ಬೇಡಿ ಕೆಲವೊಂದು ಜನ ವಾಹನ ಖರೀದಿ ಮಾಡುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಕೆಲವೊಂದು ಜನ ವಿದೇಶಕ್ಕೆ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರುವಂತದ್ದು ಅಂದ್ರೆ ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ನಿಮಗೆ ಒಳ್ಳೆ ಫಲ ಇದೆ ಆದ್ರೆ ಮಧ್ಯದಲ್ಲಿ ಅಲ್ಲೇ ನಾನು ಕೆಲವೊಂದು ಎಚ್ಚರಿಕೆಗಳನ್ನ ಹೇಳಿದ್ದೀನಿ ಹಣಕಾಸಿನ ವಿಚಾರಕ್ಕೆ ಜನಗಳ ವಿಚಾರಕ್ಕೆ ಮತ್ತು ಬುದ್ಧಿವಂತಿಕೆಯನ್ನ ನೀವು ಮಿಶ್ರಣ ಮಾಡಿಕೊಂಡು ಈ ತಿಂಗಳಲ್ಲಿ ಹೋಗಿದ್ದೆ ಆದ್ರೆ ಅದ್ಭುತವಾದ ಫಲ ಸಿಗುತ್ತೆ ನನಗೂ ಕೂಡ ಖುಷಿ ಆಯ್ತು ಒಂದು ಒಳ್ಳೆ ಫಲ ಇದೆ ಅಲ್ಲ ಅಂತ ತಿಳ್ಕೊಂಡು ಆ ಒಳ್ಳೆ ಫಲ ಸಿಗಲಿ ನಾನು ಅದ್ಭುತವಾದ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲಿ ಹನ್ನೆರಡು ರಾಶಿಯವರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯದ ಫಲಗಳು ವೆ ಹನ್ನೆರಡು ರಾಶಿಯವರ ಗುಣ ಸ್ವಭಾವಗಳ ಬಗ್ಗೆ ವಿಡಿಯೋಗಳು ಸಿಗ್ತವೆ ನೋಡ್ಕೊಳ್ಳಿ ಮತ್ತೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಪರಿಹಾರಗಳನ್ನ ಈ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರು ಏನ್ ಮಾಡಬೇಕು ಅನ್ನುವಂತ ಮಾಹಿತಿಯನ್ನ ನೋಡೋದಾದ್ರೆ ನೋಡಿ ಶ್ರೀ ನರಸಿಂಹ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಮಾಡ್ಕೊಳ್ಳಿ ಪ್ರತಿನಿತ್ಯ ಪುರುಷ ಸೂಕ್ತವನ್ನ ಪಠಣ ಮಾಡುವಂತದ್ದಾಗ್ಲಿ ಅಥವಾ ಕೇಳುವಂತದ್ದಾಗ್ಲಿ ಮಾಡ್ಕೊಳ್ಳಿ ಆಲಿಸುವಂತಹ ಪ್ರಯತ್ನವನ್ನು ಮಾಡಿ ವಿಷ್ಣು ದೇವಾಲಯಕ್ಕೆ ಕರ್ಪೂರ ತುಳಸಿಯನ್ನ ನೀಡುವಂತಹ ಪ್ರಯತ್ನವನ್ನ ಮಾಡಿ ರುದ್ರ ಆರಾಧನೆ ಮಾಡತಕ್ಕಂಥದ್ದು ಮಾಡಿ ಅಥವಾ ಶಿವ ಪಂಚಾಕ್ಷರಿ ಪಠಣ ಮಾಡುವಂತಹ ಪ್ರಯತ್ನವನ್ನ ಮಾಡಿ ಆ ಜೊತೆಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನೋಡೋದಾದ್ರೆ ಮನೆಯ ಹಿರಿಯರ ಭಾವಚಿತ್ರ ಉತ್ತರ ದಿಕ್ಕಿಗೆ ಹಾಕುವಂತದ್ದು ಒಳ್ಳೆಯದು ಆ ಈ ಎಲ್ಲಾ ಪರಿಹಾರಗಳನ್ನು ನಿಮ್ಗ ಒಟ್ಟಿಗೆ ಮಾಡೋಕಾಗ್ಲಿಲ್ವಾ ಚಿಂತೆ ಮಾಡಬೇಡಿ ಒಂದ್ ಎರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ ತುಂಬಾ ಸರಳವಾದ ಪರಿಹಾರಗಳಿದಾವೆ ಈ ಪರಿಹಾರಗಳನ್ನ ಈ ಪೂಜೆಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ದೈವ ಕೃಪೆ ಅನ್ನುವಂಥದ್ದು ಪಾತ್ರವಾಗುತ್ತೆ ದೈವ ಕೃಪೆ ಅನ್ನುವಂಥದ್ದು ನಮ್ಮ ಜೊತೆಯಲ್ಲಿದ್ರೆ ಎಂತ ಸಂದರ್ಭಗಳಿದ್ರು ಕೂಡ ನಾವು ಜಯಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ದೈವ ಕೃಪೆಗೆ ನಾವು ಪಾತ್ರವಾಗ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇರ್ವೇ ಜನ ಸುಖಿನೋ ಭವಂತು